ಮಾದಾಪುರ ಹಸಿರಿನಿಂದ ತುಂಬಿದ ಮಣ್ಣಿನ ಬಾಯಲ್ಲಿ ಬದುಕಿನ ಬಣ್ಣವಿಟ್ಟಂತಹ ಚಿಕ್ಕ ಹಳ್ಳಿ. ಇಲ್ಲಿ ಜನರ ಹೃದಯ ಎಷ್ಟು ಸರಳವೋ ಅವುಗಳೊಳಗೆ ಅಷ್ಟೇ ದೊಡ್ಡ ಕನಸುಗಳು ಮುಳುಗಿದವೆ ಎಂದು ಯಾರಿಗೂ ತೋರುವುದಿಲ್ಲ. ಈ ಹಳ್ಳಿಯ ಮಧ್ಯಭಾಗದಲ್ಲಿದ್ದ ಒಂದು ಹಳೆ ಮನೆ ಪೀಳಿಗೆಗಳಿಂದ ಕಾಲಚಕ್ರವನ್ನು ನೋಡುತ್ತಿದ್ದರು. ಅದರಲ್ಲಿ ಹುಟ್ಟಿದವಳು ಸ್ಫೂರ್ತಿ. ಸ್ಫೂರ್ತಿ ಎಂಬ ಹೆಸರಿನಂತೆ ಅವಳಲ್ಲೊಂದು ಜ್ವಾಲೆ ಇದ್ದಿತು. ಬೇರೆಯವರು ಗಮನಿಸದೆ ಹೋದ ಹಾಗೆ ತನ್ನೊಳಗೆ ಮಾತ್ರ ಎದ್ದಾಡುತ್ತಿದ್ದ ದೊಡ್ಡ ಕನಸುಗಳು. ತಂದೆ ಮಾವು ತೋಟಗಾರ, ತಾಯಿ ಅಂಗನವಾಡಿ ಶಿಕ್ಷಕಿ. ಮನೆಯ ಪರಿಸ್ಥಿತಿ ಸಾಧಾರಣವಾಗಿದ್ದರೂ ಮನೆಯೊಳಗಿನ ಪ್ರೀತಿ ಮಾತ್ರ ಅಪಾರ. ಮಗುವಿನಿಂದಲೂ ಸ್ಫೂರ್ತಿಗೆ ಪುಸ್ತಕಗಳ ಮೇಲೆ ಆಕರ್ಷಣೆ. ಪ್ರತಿ ರಾತ್ರಿ ತಾಯಿ ಅವಳಿಗೆ ಕತೆಗಳನ್ನು ಹೇಳುತ್ತಿದ್ದಳು. ಕೇವಲ ಕತೆಗಳಲ್ಲ, ಜೀವನ ಬದಲಾಯಿಸುವ ಬುದ್ಧಿವಾದಗಳು. ಒಂದು ದಿನ ಶಾಲೆಗೆ ಹೊಸ ಶಿಕ್ಷಕರು ಬಂದರು, ಮಾಧವ್ ಸರ್. ಅವರು ಮಕ್ಕಳಲ್ಲಿ ನಿರೀಕ್ಷೆ ಹೊತ್ತುಕೊಂಡು ಮಾತನಾಡುತ್ತಿದ್ದರು. ಯಾರಿಗಾದರೂ ಡಾಕ್ಟರ್ ಆಗಬೇಕು, ಇಲ್ಲವಾದರೆ ಶಿಕ್ಷಕ ಅಥವಾ ಆಸ್ಟ್ರೋನಾಟ. ಎಲ್ಲ ಮಕ್ಕಳು ಕೈ ಎತ್ತಿದರು. ಆದರೆ ಸ್ಫೂರ್ತಿ ಮಾತ್ರ ನಿಶಬ್ದ. ಅವಳ ಕನಸು ಇವೆರಡಕ್ಕಿಂತ ಭಿನ್ನವಾಗಿತ್ತು. ಅವಳಿಗೆ ಬರೆಯುವುದು ಇಷ್ಟ. ಬರಹ, ಕವನ, ಪ್ರಬಂಧ ಮತ್ತು ಜೀವನದ ಕತೆಗಳು. ಅವಳ ಕನಸು ಬರಹಗಾರ್ತಿಯಾಗಿ ಜನರ ಹೃದಯ ತಟ್ಟುವುದು. ಆದರೆ ಮಾದಾಪುರದಂತಹ ಹಳ್ಳಿಯಲ್ಲಿ ಬರಹಗಾರ್ತಿ ಎನ್ನುವುದು ಕನಸು ಕಾಣಲು ಸಹ ಅಸಾಧ್ಯ ಅಂತ ಎಲ್ಲರೂ ಭಾವಿಸುತ್ತಿದ್ದರು. ಇವತ್ತು ತಿನ್ನೋದು ದುಸ್ತರ, ನಾಳೆ ಪುಸ್ತಕ ಬರೆದುಕೊಳ್ಳೋ ಕನಸು ಏನು ಅಂದಿದ್ದಾರೆ ಕೆಲವರು. ಆದರೆ ಸ್ಫೂರ್ತಿ ಧೈರ್ಯವಿಟ್ಟು ನಿರ್ಧರಿಸಿದಳು. ಇತರರ ನಿರೀಕ್ಷೆಗಳ ಜಾಲದಲ್ಲಿ ಸಿಕ್ಕಿಕೊಳ್ಳದೆ ತನ್ನದೇ ಆದ ಹಾದಿಯಲ್ಲಿ ನಡೆಯಬೇಕೆಂದು. ಸ್ನಾತಕೋತ್ತರ ಪದವಿಗೆ ಸ್ಫೂರ್ತಿ ಮೈಸೂರು ಹಾಸ್ಟೆಲ್ಗೆ ಬಂದು ಸೇರಿದಳು. ಹಳ್ಳಿಯಿಂದ ಬಂದ ಹುಡುಗಿಯೊಬ್ಬಳಿಗೆ ನಗರ ಜೀವನ ಭಿನ್ನವಾಗಿದೆ. ಇಲ್ಲಿ ಯಾವ ಪದಕ್ಕೂ ಪ್ರೀತಿ ಇರಲಿಲ್ಲ, ಎಲ್ಲವೂ ಸ್ಪರ್ಧೆ. ಆದರೆ ಅವಳ ಹೃದಯ ಮಾತ್ರ ಮಾದಾಪುರ ಗಾಳಿಯಂತೆ ಮೃದುವಾಗಿತ್ತು. ಕಾಲೇಜು ಹೊತ್ತಿಗೆ ಅವಳಿಗೆ ಮೊದಲ ಲೇಖನ ಪ್ರಚಾರ ಸಿಕ್ಕಿತ್ತು. ಮಾತು ಕೇಳದ ಮಣ್ಣು ಎಂಬ ಲೇಖನ. ಅದು ಮಾದಾಪುರದ ಕೃಷಿಕರ ಸಂಕಷ್ಟದ ಕುರಿತಿದ್ದು ಪ್ರಾದೇಶಿಕ ಪತ್ರಿಕೆಯಲ್ಲಿ ಪ್ರಕಟವಾಯಿತು. ಆ ದಿನ ಅವಳು ಬರೆದ ಮೊದಲ ಲೇಖನ ತೋರಿಸಿ ತಾಯಿ ಫೋನಿನಲ್ಲಿ ಕಣ್ಣೀರು ಹಾಕಿದರು. ನೀನು ಕೇವಲ ನಮ್ಮ ಕನಸು ಅಲ್ಲ, ನಮ್ಮ ಹೆಮ್ಮೆ. ಆದರೆ ಯಶಸ್ಸು ಎಂದರೆ ಸಿಕ್ಕ ಸಡಗರವಲ್ಲ. ಸ್ಫೂರ್ತಿ ಬದುಕಿನ ಗಡಿದಾರ ತಲುಪಿದಳು. ಎರಡನೇ ವರ್ಷದ ಪರೀಕ್ಷೆ ಸಮಯದಲ್ಲಿ ತಂದೆಗೆ ಹೃದಯಾಘಾತ. ಮನೆಯ ವೆಚ್ಚಗಳು ಏರಿದವು. ಓದು ಮುಂದುವರೆಸೋದು ಕಷ್ಟ. ಆದರೆ ಅದೇ ಸಮಯದಲ್ಲಿ ಅವಳು ಒಂದು ದೊಡ್ಡ ನಿರ್ಧಾರ ತೆಗೆದುಕೊಂಡಳು. ರಾತ್ರಿ ಟ್ಯೂಷನ್ ಹೇಳಿಕೊಡುವುದು, ದಿನದಲ್ಲಿ ಕಾಲೇಜು, ಮಧ್ಯದಲ್ಲಿ ಲೇಖನ ಬರೆಯುವುದು. ಮಾದಾಪುರದಿಂದ ಬಂದ ಒಂದು ಹುಡುಗಿ ನಗರದಲ್ಲೂ ತನ್ನ ಬೆಳಕು ಕಳೆಯದೆ ಬದುಕಲು ಧೈರ್ಯ ಪಡೆದಳು.
ಬದುಕು ಯಾವತ್ತೂ ಸುವಾಸನೆಯ ರೇಖೆ ಅಲ್ಲ, ಕೆಲವೊಮ್ಮೆ ಅದು ಕಡುಬಿಸಿಲಿನ ದಾರಿಯಲ್ಲಿಯೇ ಬಿಳಿಯ ಹೂ ಹರಡುತ್ತೆ. ಈ ಸಾಲು ಸ್ಫೂರ್ತಿಯ ಲೇಖನದಿಂದಲೇ ಬಂದಿದ್ದು. ತದನಂತರ 2024ರಲ್ಲಿ ನೆನಪಿನ ಹೆಜ್ಜೆಗಳು ಎಂಬ ಕಥಾ ಸಂಕಲನ ಪ್ರಕಟವಾಯಿತು. ತನ್ನ ಮಕ್ಕಳ ಜೀವನದ ಅನುಭವಗಳು, ಮಾದಾಪುರದ ನೆನಪುಗಳ ಸಂಕಲನ. ಪುಸ್ತಕವನ್ನು ಬಿಡುಗಡೆ ಮಾಡಿದವರು ಯಾರು ಗೊತ್ತಾ? ಮಾಧವ ಸರ್. ಪುಟ ತೆರೆದ ಅವರು ಹೀಗೆ ಹೇಳಿದರು, ಇವಳು ಹಳ್ಳಿ ಹುಡುಗಿ ಅಲ್ಲ, ಇವಳು ಹಳ್ಳಿ ಕನಸುಗಳ ಬೆರಗು. ಸ್ಫೂರ್ತಿ ತನ್ನ ಹಳ್ಳಿಗೆ ಹಿಂತಿರುಗಿದಾಗ ಈಗ ಇವಳು ಎಲ್ಲ ಮಕ್ಕಳಿಗೆ ಪ್ರೇರಣೆಯಾಗಿ ಮಾರ್ಪಟ್ಟಿದ್ದಳು. ಶಾಲೆಯ ಮಕ್ಕಳಿಗೆ ಬರವಣಿಗೆ ತರಗತಿಗಳನ್ನು ಆರಂಭಿಸಿದಳು. ಬರಹವು ಬಡತನ ಮೀರಿ ಹೋಗಬಲ್ಲ ಶಕ್ತಿ ಎಂದು ಹೇಳುತ್ತಿದ್ದಳು. ಅವರ ಮನೆಯ ಹಳೆಯ ಗೋಡೆಯ ಮೇಲೆ ಈಗ ಹೊಸ ಪಟ ಇದೆ. ಸ್ಫೂರ್ತಿ ಪಾಠಶಾಲೆ, ಕಲಿಕೆಯೊಂದೇ ನಿಜವಾದ ಬೆಳಕು.